ಪ್ರಭಾ.
ಹೌದಿಪ್ಪ, ಹೌದು.
ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಸರ್ವದಾ ಎಂಬಂತೆ
ಎಂಬಂತೆ
ಪ್ರಥಮದಲ್ಲಿ ಬಂದು
ಹೌದು.
ಯಾವ ನನ್ನಪ್ಪ ಕೊಲ್ಲಿಯ ಪಾಕಿ ಸೋಮನಾಥ ಲಿಂಗದಲ್ಲಿ ದ್ವೇಷಿ ಬಂದಂತ ಜಗದ್ಗುರು ರೇವಣ ಸಿದ್ದೇಶ್ವರರನ್ನ ಎನ್ನ ಹೃದಯದಲ್ಲಿ ಸ್ಮರಣೆಯನ್ನು ಮಾಡಿಕೊಳ್ಳುತ್ತಾ ಆ ರೇವಣ ಸಿದ್ಧನ ಪರಮ ಶಿಷ್ಯನಾಗಿರ್ತಕ್ಕಂಥ ಸೂರ್ಯ ಮಧ್ಯೆ ಸುತ್ತ ಮರಮದೇವರ ಪುತ್ರರಾಗಿರ್ತಕ್ಕಂಥ ಕಾಡರುದ್ದರ ಭೂಮಿ ಕೊದಲಿಗೆ ನಂದನವನದಾಗ ವಾಸಗೈದು ಅಕ್ಕನೇಳಗ ಮಾಯವನ ಕೈಯಾಗ ಜ್ವಾಕಿ ಜತ್ತನವಾಗಿ ಕಾಸ ಸೋದರ ಮಾವನ ಸೀಡ ತೀರಿಸಿ ಅವನ ಮಗಳನ್ನು ಗೆದ್ದ ತಂದಂತ ನನ್ನಪ್ಪ ಲಿಂಗಬೀರೇಶನ ಪಾದ ಕೂಡ ಅನಂತರಂದುಕೊಂಡು ಪ್ರಣಾಮಣ ಸಲ್ಲಿಸಿ
ಯಾರಿಪ್ಪ? ಹೌದು. ಮಾಡಿಕೊಳ್ಳುತ್ತಾ ಅವ್ರು ಯಾರಿಪ್ಪ? ಯಾರಿ ಬಾಬಾ? ಯಾವುದು? ತೀರಿಸಿ ಯಾರಿಪ್ಪ? ಸಮರ್ಪಿಸುತ್ತಾ
ಆ ಲಿಂಗಬೀರೇಶನ ಪರಮ ಶಿಷ್ಯನಾಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಆಗಿರ್ತಕ್ಕಂಥ ಭೂ ಕೈಲಾಸ ಎನಿಸಿಕೊಂಡಿರ್ತಕ್ಕಂಥ ಹುಲಜಂತಿ ಗ್ರಾಮದೊಳಗೆ ವಾಸ ಮಾಡ್ತಕ್ಕಂಥ
ಹೌದು ಹೌದು. ಹೌದು. ಯಾರಿಪ್ಪ?
ಮಾನವರಲ್ಲಿ ಮನೆಗೇನಿ, ದೇವರಲ್ಲಿ ದೇವಗೇನಿ, ಶಿವನಲ್ಲಿ ಶಿವಗೇನಿ ಅನಿಸಿಕೊಂಡಿರ್ತಕ್ಕಂಥ ಮೈಮಾಂತಕ ಮಹಾಲಿಂಗರಾಯರ ಪಾದ ಕೂಡ ನಮನಗಳನ್ನು ಸಲ್ಲಿಸುತ್ತಾ
ಹೌದು ಹೌದು. ಕೋಟಿ ಕೋಟಿ ಸಮರ್ಪಿಸುತ್ತಾ
ಯಾವ ನಮ್ಮ ಜ್ಞಾನಕ್ಕ ಜ್ಯೋತಿಯಾಗಿ ಬೆಳಗಿ ಬಂದಿರತಕ್ಕಂಥ ವಿಜಯಪುರ ಜಿಲ್ಲೆಯ ನೂತನ ದೇವರಹಿಪ್ಪರಗಿ ತಾಲೂಕಿನ ಸುಕ್ಷೇತ್ರ ಪಡಗಾನೂರ ಗ್ರಾಮದೊಳಗೆ ವಾಸ ಮಾಡ್ತಕ್ಕಂಥ ನನ್ನವ್ವ ಆದಿಶಕ್ತಿ ಜಗನ್ಮಾತಾ ಜಗದಂಬೆ ಆಗಿರ್ತಕ್ಕಂಥ ಲಕಮಾದೇವಿ ಪಾದ ಕೂಡ ಅನಂತನಂದು ಕೋಟಿ ಪ್ರಣಾಮಣ ಸಲ್ಲಿಸಿ ಯಾವ ನಮ್ಮ ಡೊಳ್ಳಿನ ಪದವನ್ನ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಜೈಬೇರು ಹೊಡಿಸಿ 380 ಮೇಲೆ ಗುರುವಾಗಿ ಸಾಹಿತ್ಯ ಸರ್ದಾರ ಎನಿಸಿಕೊಂಡು ಇವತ್ತು ನಮ್ಮ ನಿಮ್ಮ ಮೇಲೆ ಬಿಟ್ಟು ಆಗಲಿ ಹೋಗಿರ್ತಕ್ಕಂಥ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ನಾಗೂರು ಗ್ರಾಮದ ಲಕ್ಷ್ಮಣ ಮಾತೃ ಪಾದ ಕೂಡ ಅನಂತ ಅನಂತ ಕೋಟಿ ಪ್ರಣಾಮಣ ಸಲ್ಲಿಸಿ ಈ ಒಂದು ಕಡಲಿ ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳಿನ ಸಂಘಕ್ಕೆ ಒಡೆಯರಾಗಿರ್ತಕ್ಕಂಥ ಇದೇ ಗ್ರಾಮದ ಪಾವನ ಕ್ಷೇತ್ರ ಸುಕ್ಷೇತ್ರ ಆಗಿರ್ತಕ್ಕಂಥ ಕಡಲಿ ಗ್ರಾಮದ ಬೀರಲಿಂಗೇಶ್ವರ ಪಾದ ಕೂಡ ಅನಂತ ಅನಂತ ಕೋಟಿ ಪ್ರಣಾಮಣ ಸಲ್ಲಿಸಿ ಕಲ್ಯಾಣ ಕರ್ನಾಟಕ ಪೈಕಿ ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕಿನ ಕಡಲಿ ಗ್ರಾಮದೊಳಗೆ ವಾಸ ಮಾಡ್ತಕ್ಕಂಥ ಸದ್ಗುರು ಶಂಕರಲಿಂಗ ಮುತ್ಯನ ಪಾದ ಕೂಡ ಅನಂತ ಅನಂತ ಕೋಟಿ ಪ್ರಣಾಮಣ ಸಲ್ಲಿಸಿ ದಾಸ ಶ್ರೇಷ್ಠ
ಅವ್ರು ಯಾರಿಪ್ಪ? ನೂತನ ಯಾರಿಪ್ಪ? ಹೌದು. ಹೌದು ಹೌದು. ಹೌದು. ಯಾರಿಪ್ಪ? ಹಾ ಹಾ. ಹೌದು. ಯಾರಿಪ್ಪ? ಹೌದು. ಸಮರ್ಪಿಸುತ್ತ ಯಾರಿಪ್ಪ? ಹೌದು. ಹಾ.
ವಿಶ್ವಸಂತನೆನಿಸಿಕೊಂಡಿರ್ತಕ್ಕಂಥ ಈ ಒಂದು ಮೌಢ್ಯ ನಂಬಿಕೆಗಳನ್ನು ಹೊರಹಾಕಿ ಒಂದು ಭವಬಂಧನವನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಯನ್ನು ತಂದಿರ್ತಕ್ಕಂಥ ದಾಸ ಶ್ರೇಷ್ಠ ಭಕ್ತ ಕನಕದಾಸರನ್ನ ಎನ್ನ ಹೃದಯದಲ್ಲಿ ಸ್ಮರಣೆಯನ್ನು ಮಾಡಿಕೊಳ್ಳುತ್ತಾ ಇಲ್ಲಿ ಕೂಡಿರ್ತಕ್ಕಂಥ ಎನ್ನ ಗುರು ಹಿರಿಯರು ಕೂಡ, ತಾಯಿ ತಂದೆ ಬಂಧು ಬಾಂಧವರು ಕೂಡ, ಕಲಾವಂತರು ಕೂಡ, ಕಲಾ ಪ್ರೇಮಿಗಳು ಕೂಡ, ಎಲ್ಲ ಅವನ ಬಳಗದು ಕೂಡ ಅಪ್ಪನ ಬಳಗದ್ರು ಕೂಡ ನಮ್ಮ ಸರಿಜೋಡಿ ಹಾಡ್ತಕ್ಕಂಥ ದೇವರಹಿಪ್ಪರಗಿ ತಾಲೂಕಿನ ಇಂಗ್ಳಿಗಿ ಗ್ರಾಮದ ಅಮೋಘಸಿದ್ದೇಶ್ವರ ಗಾಯನ ಸಂಘದ ಎಲ್ಲ ಕಲಾವಿದರು ಕೂಡ ಕಡಣಿ ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳಿನ ಸಂಘದ ಪರವಾಗಿ ತಮಗೆಲ್ಲರಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಹೌದು. ಹೌದು. ಯಾರು? ಹೌದು. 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 ಹೌದಾ?
ಆತ್ಮೀಯ.
ಎಲ್ಲರಿಗೆ ನಮಸ್ಕಾರ ಮಾಡಿದ್ರಿ ಕರೆ.
ಹಾ.
ಈ ಮೈಕಿನ ಅಣ್ಣಗ ಒಂದ್ಸಲ ನಮಸ್ಕಾರ ಮಾಡ್ರಿ.
ಯಾಕಮ್ಮ?
ಇಕೋ ಬಿಡ್ಲಾಕತ್ತಾನ, ಚಂದ ಬಿಡ್ಲಾಕತ್ತಾನ.
ಚಂದ ಬಿಡತ್ತ ನಂಜನು.
ಭಾರಿ ಇಟ್ಟಾನ ಮೈಕ.
ಹಾ ಹಾ ಹಾ.
ಎಲ್ಲಿ ಹೋದ್ರು ಇಂಥ ಮೈಕ್ ನಮಗೆ ಸಿಕ್ಕಿಲ್ಲ.
ಹೌದೌದು.
ನೋಡಿ ಹೆಂಗ್ ಕೂತಾರ ನಿಮ್ಮ ಅವ್ವಗಳು.
ಹೆಂಗ್ ಕೂತಾರ ಮಗನ?
ಹೆಂಗ್ ಕೂತಾರಿ?
ಗತ್ತರಿಗೆ ಭಾಗ್ಯವಂತ ಕೂತಂಗ ಆಗ್ಯದ ಮಗನ, ಚಿಂಚಲಿ ಮ್ಯಾಗ ಕೂತಂಗ ಆಗ್ಯದ.
ಇಲ್ಲೇ ಹುಚ್ಚರಿದ್ರಿ ನೀವು.
ಯಾಕೋ?
ನಾಲ್ಕು ಪದ ಹಾಡನ್ನ ದೊಡ್ಡ ಮಾಸ್ತರ್ ಹಾಕಿ ಹುಚ್ಚ ತನಕ ಬಿದ್ದಿರಿ ನೋಡಿ ನೀವು.
ನನ್ನ ಗುರು ಅನ್ನಿನು.
ಹಾ ಹಾ.
ಹ್ಯಾಂಗ ಮಗನ?
ನೋಡಿ, ನಿಮ್ಮ ಅವ್ವಗಳು ಗತ್ರಿಗೆ ಭಾಗಮ್ಮ ಮತ್ತು ತುಳಜಾಪುರ ಅಮ್ಮ ಭವಾನಿ ಕೂತಾಗ ಅಂತ ನೀವು ಹೇಳ್ತೀರಿ.
ಹೌದು.
ಗತ್ರಿಗೆ ಭಾಗಮ್ಮ ರ್ಯಾಕ್ ಹೋಸ್ತಾಳೆ ಏನು?
ರೇಗ ಕೂತಾಳಂದೇನ ಮಗನ?
ಮತ್ತ ತುಳಜಾಪುರ ಅಮ್ಮ ಭವಾನಿ ಅಂತೇಳಿ ತುಳಜಾಪುರ ಅಮ್ಮ ಭವಾನಿ ಚಸ್ಮಾ ಹಾಕ್ತಾಳೆ ಏನು?
ಅವ್ರ ಚಸ್ಮಾ ಹಾಕು ಗೊತ್ತಾರ ಮಗನ?
ಅಲ್ಲಿ ನೋಡಿ, ನಮ್ಮ ಅವ್ವ ಸಿಗ ತಗದೇ ಬಿಟ್ಲು ಚಸ್ಮಾ.
ಅಲಾ ಕಳ್ಳ.
ಹಾ.
ಹಂಗ ಮಗನ, ಹಂಗೆ ಹಿಂದೆ ಹಂಚಿಕೊಂಡಿರ್ಬೇಕು ಮಗನ.
ಹಾ, ಹೌದು ಹೌದು.
ಆ ರೀತಿ ಸ್ವರೂಪದೊಳಗ
ಇಲ್ಲಿ ಹ್ಯಾಂಗ ಕೂತಾಳ ನೋಡಿ ಮೈಕಿನ ಬಲ್ಲಿ ನಮ್ಮವ್ವ ಗುಡ್ಡಪ್ಪುರ ದಾನಮ್ ಕೂತಂಗ ಆಗ್ಯದ.
ಹಾ, ಗಚ್ಚಿನ ಗುಡಿ ಲಕ್ಷ್ಮಣ ಕೂತಂಗ ಆಗ್ಯದ.
ನೋಡಿ ಹೆಂಗ್ ಕೂತಾಳ, ಅಗದಿ ಶಿಸ್ತಾಗೆ ಸೀರೆ ಹಚ್ಕೊಂಡು. ಕುಂದ್ರಿ ಅವ್ರು, ನೀ ಕುಂದ್ರು.
ಹಾ.
ಲಗತಾಳ ಲಗತಾಳ ಐ.
ಅಲ್ಲ ಮಗನ, ಇರ್ಲಿ ಮಗನ, ಅವ್ವಗಳಿಗಿಟ್ಟ ಎಲ್ಲ ಹರಿಯರ್ತಿ ಮಗನ.
ಹಾ.
ಮತ್ ನಿಮ್ಮ ಅಪ್ಪಗಳು ಹೆಂಗ್ ಕೂತಾರ ಮಗನ ಅಲ್ಲಿ?
ಅವ್ರ ಹೆಂಗ್ ಕೂತಾರ ನೋಡಿ ಸೇಮ್. ಈಗ ನಾನು ಹೋಗಾಗ ಹೇಳ್ತೀನಿ ನೋಡಿ, ಹೆಂಗ್ ಹೇಳ್ತೀನಿ.
ಯಾವ ಹೋಗ ಹೊತ್ತೊಂಡಾಗ ಈಗೇನ್ ಹೇಳುದಿಲ್ಲ ಮಗ.
ಹೋಗಾಗ. ಲಕ್ಕೋ, ನಾ ಈಗ ಹೇಳೋದಂದ್ರೆ ಇನ್ನಾಗ ಇತ್ತಲ್ಲ ರಾಧಾಕೃಷ್ಣ ಮಾಕಿ ಕಿತ್ತಿದ್ನಲ್ಲ ಅಂತ ಬರ್ತಾನ.
ಹಾ. ಇರ್ಲಿ, ಹಂಗೇನಾಗ್ಬಾರ್ದು ಮಗನ.
ಹೌದು. ಹಾ ಹಾ.
ಅದಕ್ಕಿರ್ಲಿ ಆತ್ಮೀಯ ಬಂಧುಗಳೇ, ಈ ಒಂದು ದಾಸ ಶ್ರೇಷ್ಠ ಭಕ್ತ ಕನಕದಾಸರ ಜಯಂತ್ಯೋತ್ಸವ ಕಾರ್ಯಕ್ರಮ ಎಲ್ಲಾ ಹಿರಿಯರು ಕೊಡ್ಕೊಂಡು ಈ ಗ್ರಾಮದ ಸರ್ವ ಸಮಾಜದ ಒಂದು ಸಹಾಯ ಮತ್ತು ಸಹಕಾರದಿಂದ ಎಲ್ಲಾ ಹಿರಿಯರ ಮತ್ತು ಎಲ್ಲ ರಾಜಕೀಯ ನಾಯಕರ, ಎಲ್ಲಾ ಸಮಾಜ ಮುಖಂಡರ ಮತ್ತು ಎಲ್ಲರೂ ಕೂಡಿಕೊಂಡು ಯಾಕಂತ ಕೇಳಿದ್ರೆ, ಜಾತಿ ಹೀನನ ಮನೆ ಜ್ಯೋತಿ ತಾಯಿ ಹೀನವೇ, ಜಾತಿ ವಿಜಾತಿ ಏನ ಬೇಡ, ದೇವನು ಹತನೇ ಜಾತ ಸರ್ವಜ್ಞ.
ಹೌದು. ಹೌದು. ಕೂಡಿಕೊಂಡು ಹೌದು. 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 ಎಲ್ಲಾರು ಕೂಡಿಕೊಂಡು ಯಾಕ್ರಿಪ್ಪ? ಹೌದು. ಹೌದು.
ಭಕ್ತ ಕನಕದಾಸರನ್ನ ಬರೇ ಹಾಲಮತ ಸಮಾಜದವರಿಗೆ ಕುರುಬ ಸಮಾಜದವರಿಗೆ ಸೀಮಿತ ಆಗಿಲ್ಲ.
ಹೌದು. ಹೌದಪ್ಪ, ಹೌದು.
ಯಾಕಂದ್ರ ಎಲ್ಲಾ ಸಮಾಜದವರಿಗೆ ಒಂದು ಕಾರ್ಯಕ್ರಮ ಮಾಡ್ತಕ್ಕಂತ ಎಲ್ಲರೊಟ್ಟಿಗೆ ನಾವು ಪ್ರೀತಿಯಿಂದ ಸಹಕಾರ ಮಾಡ್ಕೊಂಡು ಹೋದೇವಪ್ಪ ಅಂತಂದ್ರ, ನಮ್ಮ ಸಮಾಜದ ಇನ್ನೊಂದು ಸಮಾಜ ಪ್ರೀತಿಯಿಂದ ನಾವು ಕಂಡೇವಪ್ಪ ಅಂತಂದ್ರ ನಮ್ಮ ಜನ್ಮ ಸ್ವಾರ್ಥಕ ಆಗ್ತದ.
ಹೌದು. ಹೌದು. ಹಾ, ಹಾ, ಹಾ. ಹೌದು.
ಪುಣ್ಯಾತ್ಮನ ಜಯಂತಿ ಮಾಡಿದಕ್ಕೂ ಪಾವನ ಆಗ್ತದ.
ಪಾವನ ಆಗ್ತದ. ಹೌದು ಹೌದು.
ಅದಕ್ಕೆಲ್ಲಾ ಹಿರಿಯರು ಕೊಡ್ಕೊಂಡು, ಎಲ್ಲಾ ಸಮಾಜರು ಕೊಡ್ಕೊಂಡು, ಗುರು ಹಿರಿಯರು ಕೊಡ್ಕೊಂಡು ಬಹಳ ಅದ್ದೂರಿ ಕಾರ್ಯಕ್ರಮ ಮಾಡಕತ್ತಾರ.
ಹೌದು. ಮಾಡಕತ್ತಾರ. ಹೌದು.
ಇವತ್ತು ವಿಶೇಷವಾಗಿ ಹುಲಜಂತಿಯ ಭೂ ಕೈಲಾಸ ಆಗಿರ್ತಕ್ಕಂಥ ಪಾವನ ಸನ್ನಿಧಿ ಭೂ ಕೈಲಾಸ ಎನಿಸಿಕೊಂಡಿರ್ತಕ್ಕಂಥ ಮಹಾಲಿಂಗರಾಯರ ಮಹಾರಾಜರನ್ನ ಈ ಗ್ರಾಮಕ್ಕೆ ಆಗಮಿಸಿಕೊಂಡಿರಿ.
ನಮ್ಮ ಹೌದು. ಹೌದು.
ಇದೇ ನಿಮ್ಮ ನೆರಹಳ್ಳಿ ಒಂದು ಪವಾಡ ಪುರುಷರಾಗಿರ್ತಕ್ಕಂಥ ಈ ಒಂದು ಬಸವಪಟ್ಟಣದ ಮರ್ಯಪ್ಪ ಮುತ್ಯಾರನ್ನ ನಿಮ್ಮ ಗ್ರಾಮಕ್ಕೆ ಆಗಮಿಸಿಕೊಂಡಿರಿ.
ಹೌದು. ಹೌದು ಹೌದು.
ಬಹುತೇಕ ಇಂಥ ಒಂದು ಕಾರ್ಯಕ್ರಮ ಬಹುತೇಕ ಮಾಡಿ ನಾನು 15 ವರ್ಷ ಆಯ್ತು.
ಹೌದು.
15 ವರ್ಷದೊಳಗೆ ಈ ವರ್ಷದ ಕಾರ್ಯಕ್ರಮ ಬಹಳ ಅದ್ದೂರಿ ಮಾಡ್ತಾರೆ ಸಭಾದ ಕೈ ಎತ್ತಿ ಹೇಳುವಂತ ಒಂದು ಈ ಎಲ್ಲಾ ಯುವಕ ಸಂಘದವರಿಗೆ, ಈ ಎಲ್ಲಾ ಯುವಕ ಸಂಘದವರಿಗೆ ನಮ್ಮ ಡೊಳ್ಳಿನ ಸಂಘದ ಪರವಾಗಿ 100 ಸಾರಿ ಅಭಿನಂದನೆ ಹೇಳಿದ್ರೆ ಸತ್ಯ ಕಡಿಮೆ ಆದ ಮಗನ.
ಹೌದು. ಏನ್ ಹೇಳ್ಬೇಕಂತ? ಹಾ ಹಾ ಹಾ. ಹೌದಾ? ಹಾಕು ಪಂಪ.
ಪಂಪ್ ಹಾಕ ಮಗನ, ಪಂಪ್ ಹೊಡ್ಲಿಕ್ಕೆ ಅಂತ ಹೋಗ್ರಿ ನಿಮ್ಮ ಮನೆ ಮಗನ ಇಲ್ಲಿ.
ಇಲ್ಲಪ್ಪ, ಎಲ್ಲ ರಾಶಿ ಆಗ್ಯಾವ ಈಗ.
ಮತ್ತೆ ಮತ್ತೊಂದು ಪಂಪ್ ಅಂದಿ ಮಗನ.
ನೀ ಹೇಳಿದ್ರಿ ಈಗಿನ ಕಾಲದ ಮಂದಿ ಹೇಳಕತ್ತಿ.
ಹೌದು.
ನಾ ಆಗಿನ ಕಾಲದ ಮಂದಿ ಹೇಳಕತ್ತಾರ ಅಂತ ಮಾಡಿದ್ರೆ ಜವಾರಿ ಮಾಲ್ ಇದ್ದಿದ್ದು.
ಆಗಿನ ಕಾಲ ಮಂದಿ ಹೆಂಗಿದ್ರು ಮಗನ?
ಈಗ ನಮ್ಮ ಅವ್ವಗಳು ಕೂತಾರ, ಹಿಂದೆ ನಿಮ್ಮ ಅಪ್ಪಗಳು ಕೂತಾರ.
ಹಾ ಹಾ.
ಆಗಿನ ಕಾಲದಾಗ ಹೆಂಗಿತ್ತು? ಜವಾರಿ ಮಾಲ್ ಇತ್ತು. ಜವಾರಿ ಮಾಲ ತಾಯಿ ತಂದೆ ಹಾಕಿರ್ತಕ್ಕಂಥ ಮಾತ ಮಕ್ಕಳು ನೀರ್ ತಿನ್ನಲ್ಲ.
ಹಾ ಹಾ ಹಾ.
ಈಗಿನವ್ರು ಹೆಂಗ್ ಹುಟ್ಟ್ಯಾರ ನೋಡಿ ಕೇಳಿ ಹೇಳ್ತೀನಿ.
ಹ್ಯಾಂಗ ಹುಟ್ಟ್ಯಾರ ಮಗನ?
ಮಣಿ ಹೆಣ್ಮಕ್ಳ ಪದ್ಧತಿ.
ಹಾ.
ಮಣಿ ಮುಂದ ಮಾರುತಿ ಕಾರ್ ಇರ್ಬೇಕು, ದೊಡ್ಡ ಬಿಲ್ಡಿಂಗ್ ಮನೆ ಇರ್ಬೇಕು, 20 ಎಕರೆ ಹೊಲ ಇರ್ಬೇಕು, ಮನ್ಯಾಗ ಹೋಗಿ ಕಾಲಿಟ್ರೆ ಅತ್ತಿ ಮಾವನ್ ಫೋಟೋ ಗುಂಟಕ್ಕಿರ್ಬೇಕು.
ಹಿಂಗೆ ಮಾಡಿದ್ರೆ ನನ್ನ ಹಾಟಲ್ ಮಾತು ಕೇಳಿ ಯಾವ ಕುರ್ಸಾಲ ಇದು ಬಂದಿದ್ದು?
ಇಲ್ಲ, ಸುಳ್ಳತ್ತವ್ರೆ ಹೇಳಿ ಯಾಕೆ ಬಚ್ಚಕವ? ನೌಕರಿ ಗಂಡು ಬೇಕು, ನೌಕರಿ ಗಂಡು ಬೇಕು. ಐ ಸರಿ, ದನ ಕಾಯೋರ್ಗೆ ಎಲ್ಲಿ ಕೊಡ್ತೀವಿ? ಅಲ್ಲಿ ಕೋಡಿ ಅಂತಾರ ಅವ್ರು.
ಯಾರಿಗಿನ ಮಂದಿ?
ಕೊಡಿ ಈಗಿನ ಮಂದಿ.
ಈ ಕಡೆ ಮಂದಿ ಹಂಗಿಲ್ಲ ಮಗನ.
ಹಾ ಹಾ ಹಾ, ಹೆಂಗ ಹೆಂಗ?
ಈ ಕಡೆ ಮಂದಿ ಬಹಳ ಒಳ್ಳೆಯವ್ರ ಅದಾರ ಮಗನ. ಆ ಕಡೆ ಇಬ್ರಿ ಕಡೆ ಮಗನ.
ಅಕ್ಕ ನಮ್ಮ ಭಾಗದಾಗ ಅದಾರ ಕರೆ.
ನಮ್ಮ ಭಾಗದಾಗ ಮಗನ.
ಈ ಕಡೆ ಜರ ಜರ ಕಾಣಕತ್ತಾರ.
ಹಂಗೇನಿಲ್ಲ ಮಗನ.
ಹೌದು.
ಅದಕ್ಕೆ ಇರ್ಲಿ ಬಸ್ಸು, ಹಂಗೇನಾಗಿರಬಾರ್ದು.
ಹಾ.
ಒಂದು ಸತ್ಸಂಗ ಸೇವಾ, ಒಂದು ಅಮೋಘ ನಮ್ಮ ಆರೋಗ್ಯದವರು ಬಹಳ ಒಳ್ಳೆ ರೀತಿ ಕಾರ್ಯಕ್ರಮ ಮಾಡ್ತಾರ.
ಹೌದು. ಬಂದಾರಿಪ್ಪ.
ಯಾಕಂತ ಕೇಳಿದ್ರೆ ಲಿಂಗಾಯತ ಸಮಾಜ ಹುಟ್ಟಿ ಒಂದು ಹಾರ ಮತ್ತು ಸೇವೆ ಮಾಡ್ತಕ್ಕಂತ ನಮ್ಮ ಇಂಗ್ಲಿ ಗ್ರಾಮದ ಜ್ಯೋತಿ.
ಯಾರಿ ಬಾಬಾ? ಹಾ ಹಾ, ಇಂಗ್ಲಿದವ್ರು ಏನ್ರಿ ಇವ್ರು?
ಇಲ್ಲ ಮಗನ, ಇದ್ರವ್ರು ಹರ್ನಾಳದವ್ರ ಮಗನ ಅವ್ರು.
ಹಾ ಹಾ. ಇಲ್ಲ ಇಲ್ಲ, ಟೀಕ್ ಅದ. ಹೌದು.
ಇಲ್ಲ, ನಮ್ಮ ಕೆಲಸ ಮಾಡ್ತಾರ, ಬಹುತೇಕ ಮಾಡಿ ಫ್ಯಾಕ್ಟ್ರಿ ಕೆಲಸ ಮಾಡಿ ಬಂದಾರ.
ಹಾ ಹಾ, ಎಲ್ಲಿದಾರಿ?
ಘತ್ತರಗಿ ಫ್ಯಾಕ್ಟ್ರಿ ಮಗನ.
ಏ ಬಿಸಿ ಇರ್ತಾರ್ರಿ, ಫೋನ್ ಹಚ್ಚಿದ್ರ ಅವರು.
ಇಲ್ಲ, ಹಂಗೇನಾಗಂಗಿಲ್ಲ, ಒಳ್ಳೆ ರೀತಿ ಕಾರ್ಯಕ್ರಮ ಮಾಡ್ತಾರ.
ಹಾ ಹಾ, ಚಂದ ಮಾತಾಡ್ತಾರ,
ನಾವೆಲ್ಲರೂ ಕೂಡಿ ಕೂಡಿ ಕಾರ್ಯಕ್ರಮ ಮಾಡೋನು.
ಚಂದ ಮಾತಾಡ್ತಾರ. ದೊಡ್ಡವ್ರು ಅದಾರ, ಬಲ್ಲವ್ರು ಅದಾರ, ಶಾಣೆ ಅದಾರ. ಈ ಒಳಿದ ನಾವು ಹೊಳಿತಾರ, ತಿರುಗಾಡ್ದವ್ರು ಅದಾರ, ಹೆಗಲಿ ಬ್ಯಾಗ್ ಹಾಕ್ದವ್ರು ಅದಾರ, ಸೋಲಿನವ್ರು ಸಲ್ಲಾರ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ತಾಲೂಕು ಮಟ್ಟಕ್ಕೂ ಹೋಗಿ ಬಂದವ್ರು ಅದಾರ. ಎಲ್ಲ ಕಡೆ ಡಬ್
ಅಂದ್ರೆ ನೀ ಹಳವ್ರಿಗೆ ಹುಟ್ಟಿಯನ್ ಮಗನ?
ನಾ ಹೇಳೋದಿದ್ದಂಗೆಪ್ಪ. ಹಾ ಹಾ ಹಾ.
ಹಿಂಗ ಅದಕ್ಕಿರ್ಲಿ ಆತ್ಮೀಯ ಬಂಧುಗಳೇ.
ಈಗೇನು ಹೊತ್ತು ದೊಡ್ಡ ತರ ನಗಿಸ್ತೇವಲ್ಲ, ಮತ್ತ ಹೊಳ್ಳಿ ನಗಿಸಿ ಮತ್ತೆ ಅಳಿಸೋದೈತಿ.
ಹಾ ಹಾ, ಹೇಳಿ.
ಹೌದು
ಯಾಕೆ ಮುಂದೆ ನಿನ್ನೆಲ್ಲ ಕಾರ್ಯಕ್ರಮ ಪ್ರಾರಂಭ ಆಗಲಿ.
ಹೌದು
ಹೊತ್ತು ಹೊಡತಾನ ಹುಡುಗ ಬಹಳ ಶಾಣೆ ಅದಾನ್ರಿ.
ಹೌದು ಹೌದು.
ಯಾಕಂದ್ರೆ ಇವತ್ತು ವಿಶೇಷ ಇಪ್ರಿ ಗ್ರಾಮ ನಿನ್ನೆ ಯಾರು ಕರ್ಸ್ಯಾರ ಮಗನ ಇಲ್ಲಿ?
ನನಗ ಎಡ್ಡ್ಯಾಡಿ ಊರನವರು ನೀವು ಕೂಡಿ ಪಂಪ್ ಹಾಕಿ ಕರ್ಕೊಂಡ್ ಬಂದಿರಿ ಇಲ್ಲಿ.
ನಿನಗ್ ಪಂಪ್ ಹೊಡೆದಾರ, ನೀನು ಪಂಪಿಗೆ ಮಡ್ದಿ ಮಗನ.
ಹೌದು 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 ಹೌದು.
ಎಷ್ಟ್ ಹಚ್ಚಿರ ಮಗನ ಹೌದಲ್ಲ?
3.5 ಫೂಟ್.
ಎಲ್ಲಿ ಮಗನ ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಕೂಡಿಕೊಂಡು ಕಾರ್ಯಕ್ರಮ ಅದ್ದೂರಿ ಮಾಡಿರಿ.
ಹಾ ಹಾ.
ನಿಮಗೆಲ್ಲರಿಗೂ ಕೂಡ ನಮ್ಮ ಭಕ್ತ ಕನಕದಾಸರ ಯುವಕ ಸಂಘದ ಪರವಾಗಿ, ನಮ್ಮ ಎರಡು ಡೊಳ್ಳಿನ ಸಂಘದ ಪರವಾಗಿ ಕೋಟಿ ಕೋಟಿ ನಮನನ್ನು ಹೇಳಿ ಒಂದು ಸಣ್ಣ ಚಾರ್ ಹಾಡಿ ಬಸ್ಸು.
ಎದ್ದು ಹೋಗ್ಬಿಡ್ರಿ ನಿಮ್ ನಿಮ್ಮ ಮನೆಗೆ.
ಏಯ್, ಅವ್ರ ಎದ್ದು ಹೋದ್ರೆ ನೀ ಏನ್ ಮಾಡೋದು ಮಗನ?
ಗಾಡಿಗೆ ಹೋಗುದು.
ಹ್ಞೂ, ಮತ್ತ?
ಮೈಕ್ ಕೈಯಾಗ ಮೈಕ್ ಕೊಟ್ಟು ನಮ್ಮ ಮಕ್ಕಳದು.
ಹಾ, ಅಂದ್ರೆ ಜಲ್ದಿ ಎದ್ದು ಹೋದೆ ನನ್ನ ಮಗನ. ಹಂಗಾಗಬಾರ್ದು. ಇನ್ನ ನಿನ್ನ ಕಾರ್ಯಕ್ರಮ ಅದ ಮಗನ, ಹೊತ್ತ ಮುಡ್ತಾನ.
ಹೌದ್ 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 ಹೌದ್.
ಇನ್ನ ಮುಂದೆ ಭಾಳ ಭಾಳ ಐಟಮ್ ಅದಾವು. ನಮ್ಮ ಒಂದು ಯಥಾ ಪ್ರಕಾರ ಚಾರ್ ಹಾಡಿ ಸರಜೋಡಿ ಕಲಾವಿದರ ಪಾಳೆ ಕೊಡೋದು ಸಭಾ ಶಾಂತರಾಗಬೇಕಂತ ನಾನು.
ಸರ್ಜೋಡಿ ಕಲ.